ನಮಸ್ಕಾರ ಸ್ನೇಹಿತರೆ, ಶಾಂಬಾಲ ಸಾವಿರಾರು ವರ್ಷಗಳಿಂದ ಹುಡುಕುತ್ತಾ ಇರುವ ಏಕೈಕ ನಗರ, ಭೂಮಿಯಲ್ಲಿ ಅಡಗಿರುವ ದೇವರ ನಗರ, ವಿಷ್ಣು ದೇವರ ಮತ್ತೊಂದು ಅವತಾರವಾದ ಕಲ್ಕಿ ನೋಡಿಕೊಳ್ಳುತ್ತಾ ಇರುವ ನಗರ. ಇದು ಭೂಮಿ ಮೇಲೆ ಇರುವ ಕಾಣದ ಸ್ವರ್ಗ. ಶುದ್ಧ ಹೃದಯ ಹೊಂದಿರುವವರು ಮಾತ್ರ ಈ ಶಾಂಬಾಲ ನಗರದ ಒಳಗಡೆ ಹೋಗೋಕೆ ಸಾಧ್ಯ. ಸ್ನೇಹಿತರೆ, ಮೌಂಟ್ ಕೈಲಾಸ ಪರ್ವತಕ್ಕೂ ಶಾಂಬಾಲಾಗೂ ಏನು ಸಂಬಂಧ ಅಂತ ಕೇಳ್ತಾ ಇದ್ದೀರಾ? ಎಸ್, 101% ಸಂಬಂಧ ಇದೆ. ಈ ಒಂದು ವಿಚಾರ ನಿಮಗೆ ಗೊತ್ತಿರಲಿ. 2001ನೇ ಇಸ್ವಿಯಿಂದಲೇ ಚೈನಾ ದೇಶ ಮೌಂಟ್ ಕೈಲಾಸ ಪರ್ವತವನ್ನು ಹತ್ತೋದನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದ್ದಾರೆ. ಈ ವಿಚಾರದ ಬಗ್ಗೆ ಸಾಕಷ್ಟು ಜನಗಳಿಗೆ ಗೊತ್ತೇ ಇಲ್ಲ. ಬರೋಬ್ಬರಿ 24 ವರ್ಷ ಆಯಿತು ಕೈಲಾಸ ಪರ್ವತ ಹತ್ತೋ ಹಾಗಿಲ್ಲ. ಒಂದು ವೇಳೆ ಹತ್ತೋಕೆ ಪ್ರಯತ್ನ ಪಟ್ಟರು ಡಮಾರ್, ಒಂದು ಜೈಲಿಗೆ ಹಾಕ್ತಾರೆ, ಇಲ್ಲಾಂದರೆ ಶೂಟ್ ಮಾಡಿ ಬಿಸಾಕ್ತಾರೆ. ಮತ್ತೊಂದಿಷ್ಟು ಜನಗಳು ಹೇಳ್ತಾರೆ ಈ ಕೈಲಾಸ ಪರ್ವತ ಭಾರತ ದೇಶಕ್ಕೆ ಸೇರಿದ್ದು, ಭಾರತ ದೇಶದಲ್ಲೇ ಇರೋದು ಅಂತ. ಕೈಲಾಸ ಪರ್ವತ ಈಗ ಭಾರತ ದೇಶದಲ್ಲಿ ಇಲ್ಲ, ಭಾರತ ದೇಶಕ್ಕೂ ಕೂಡ ಸೇರಿದ್ದು ಅಲ್ಲ. ಕೈಲಾಸ ಪರ್ವತ ಈಗ ಚೈನಾ ದೇಶದ ಕೈಯಲ್ಲೇ ಇದೆ, ಚೈನಾ ದೇಶನೇ ನೋಡಿಕೊಳ್ಳುತ್ತಾ ಇದೆ. ಕೈಲಾಸ ಪರ್ವತ ನಮ್ಮದೇ ಆಗಿದ್ರೂ ಕೂಡ ಈಗ ಭಾರತ ದೇಶಕ್ಕೆ ಸಂಬಂಧಪಟ್ಟಿದ್ದಲ್ಲ, ಸಂಪೂರ್ಣವಾಗಿ ಚೈನಾ ದೇಶಕ್ಕೆ ಸಂಬಂಧಪಟ್ಟಿದ್ದು. ಕೈಲಾಸ ಪರ್ವತ ಮತ್ತು ಕೈಲಾಸ ಪರ್ವತದ ಕೆಳಗೆ ಇರುವ ಮಾನಸ ಸರೋವರ ನಮ್ಮ ದೇಶಕ್ಕೆ ಸಂಬಂಧಪಟ್ಟಿತ್ತು, ನಮ್ಮ ದೇಶಕ್ಕೆ ಸೇರಬೇಕಾಗಿತ್ತು. ಆದರೆ 1950ನೇ ಇಸ್ವಿಯಲ್ಲಿ ಚೈನಾ ದೇಶ ಇದ್ದಕ್ಕಿದ್ದ ಹಾಗೆ ಟಿಬೆಟ್ ಮೇಲೆ ದಾಳಿ ಮಾಡುತ್ತೆ. ಟಿಬೆಟ್ ಚೈನಾ ಕೈವಶ ಆಗುತ್ತೆ. ಟಿಬೆಟಲ್ಲೇ ಇದ್ದ ಮೌಂಟ್ ಕೈಲಾಸ ಪರ್ವತ ಮತ್ತು ಮಾನಸ ಸರೋವರ ಎರಡೂ ಕೂಡ ಚೈನಾ ದೇಶಕ್ಕೆ ಸೇರ್ಪಡೆ ಆಗಿಬಿಡುತ್ತೆ. ಚೈನಾ ದೇಶದಿಂದ ಟಿಬೆಟ್ ಅನ್ನು ಮುಕ್ತ ಮಾಡಿ ಟಿಬೆಟ್ ಅನ್ನು ಭಾರತ ದೇಶಕ್ಕೆ ಸೇರಿಸುವ ಸಾಕಷ್ಟು ಅವಕಾಶಗಳು ಆಗಿನ ಸಮಯದಲ್ಲಿ ಇತ್ತು. ಆಗಿನ ಸಮಯದಲ್ಲಿ ನಮ್ಮ ಭಾರತ ದೇಶದ ಸರ್ಕಾರ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ. ಕೈಲಾಸ ಪರ್ವತ, ಮಾನಸ ಸರೋವರ ನದಿ ಎರಡೂ ಕೈತಪ್ಪಿ ಹೋಗುತ್ತೆ. ಒಂದು ವೇಳೆ ಒಂದು ಒಳ್ಳೆ ನಿರ್ಧಾರ ಏನಾದರೂ ಮಾಡಿದ್ದಿದ್ರೆ ಕೈಲಾಸ ಪರ್ವತ ಮತ್ತು ಮಾನಸ ಸರೋವರ ನಮ್ಮ ಭಾರತ ದೇಶಕ್ಕೇನೆ ಸೇರ್ತಾ ಇತ್ತು ಮತ್ತು ಭಾರತ ದೇಶದ ಗಡಿಭಾಗ ಚೈನಾ ದೇಶಕ್ಕಿಂತಲೂ ಪ್ರಬಲ ಆಗುತ್ತಾ ಇತ್ತು. ಸ್ನೇಹಿತರೆ, ಕೈಲಾಸ ಪರ್ವತ ಸಮುದ್ರದ ಮಟ್ಟದಿಂದ 6638 ಮೀಟರ್ಸ್ಗಳಷ್ಟು ಎತ್ತರ ಇದೆ. ಪ್ರಪಂಚದಲ್ಲಿಯೇ ಏಕೈಕ ಇದೊಂದೇ ಪರ್ವತ ಪಿರಾಮಿಡ್ ಶೇಪಲ್ಲಿ ಇರೋದು. ಪ್ರಪಂಚದಲ್ಲಿ ಇರುವ ಯಾವ ಪರ್ವತನೂ ಕೂಡ ಕರೆಕ್ಟಾಗಿ ಪಿರಾಮಿಡ್ ಶೇಪಲ್ಲಿ ಇಲ್ಲವೇ ಇಲ್ಲ. ಪ್ರತಿದಿನ ಸೂರ್ಯೋದಯ ಸಮಯದಲ್ಲಿ ಮೌಂಟ್ ಕೈಲಾಸ ಪರ್ವತದಿಂದ ಓಂ ಶಬ್ದ ಕೇಳಿ ಬರುತ್ತೆ. ಎಸ್, ಹೌದು ಸ್ನೇಹಿತರೆ, ಪ್ರತಿದಿನ ವರ್ಷದ 365 ದಿನಗಳು ಕೂಡ ಬೆಳಗ್ಗೆ ಮೌಂಟ್ ಕೈಲಾಸದಿಂದ ಓಂ ಹೇಳಿದ ಹಾಗೆ ಕೇಳಿಸುತ್ತೆ. ವಿಜ್ಞಾನಿಗಳು ಇದಕ್ಕೆ ಏನ್ ಕಾರಣ ಕೊಡ್ತಾರೆ ಅಂತಂದ್ರೆ, ಮೌಂಟ್ ಕೈಲಾಸ ಪರ್ವತದಲ್ಲಿ ಬೀಸುವ ಗಾಳಿ ಮೌಂಟ್ ಕೈಲಾಸಕ್ಕೆ ಬಡಿದು ಓಂ ಶಬ್ದವನ್ನು ಸೃಷ್ಟಿಸುತ್ತೆ ಅಂತ. ವಿಜ್ಞಾನಿಗಳು ಹೇಳೋದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿಲ್ಲ, ಹಾಗೆ ಮೇಲ್ನೋಟದಲ್ಲಿ ಹೇಳ್ತಾರೆ.
ಆದರೆ ಓಂ ಶಬ್ದದ ಬಗ್ಗೆ ನಿಖರವಾದ ಮಾಹಿತಿ ಇಂದಿಗೂ ಯಾರಿಗೂ ಗೊತ್ತಿಲ್ಲ. ಈ ವ್ಯಕ್ತಿಯ ಹೆಸರು ಅರ್ನ್ಸ್ಟ್ ರಿಫಲ್ಟೋವಿಚ್ ಮುಲ್ಡಾಶೇವ್. ಮೌಂಟ್ ಕೈಲಾಸ ಪರ್ವತ ಇಷ್ಟೊಂದು ವಿಶ್ವ ಪ್ರಸಿದ್ಧಿ ಪಡೆದುಕೊಂಡಿದೆ ಅಂದರೆ ಸಂಪೂರ್ಣ ಕಾರಣ ಇವರಿಗೆ ಹೋಗುತ್ತೆ. ಮೌಂಟ್ ಕೈಲಾಸನ ಮೇಲೆ ರಿಸರ್ಚ್ ಮಾಡಿ ಇಂಚಿಂಚು ಮಾಹಿತಿಯನ್ನು ಹೊರತರ್ತಾರೆ. ಎಲ್ಲ ದೇಶಗಳನ್ನು ಎದುರಾಕೊಂಡು ರಿಸರ್ಚ್ ಮಾಡಿದ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಅವರೇ ಮುಲ್ಡಾಶೇವ್. ಕೈಲಾಸ ಪರ್ವತದ ಮೇಲೆ ಇವರು ಮಾಡಿರುವಷ್ಟು ರಿಸರ್ಚ್ ಬೇರೆ ಯಾರು ಕೂಡ ಎಲ್ಲೂ ಕೂಡ ಮಾಡಿಲ್ಲ. ಯಾವುದೋ ಒಂದು ಜಾಗದಲ್ಲಿ ಕುತ್ಕೊಂಡು ಮೌಂಟ್ ಕೈಲಾಸದ ಬಗ್ಗೆ ಬೇರೆಯವರು ಹೇಳಿದ್ದನ್ನು ಇವರು ಪುಸ್ತಕದಲ್ಲಿ ಬರೆದಿಲ್ಲ. ಮುಲ್ಡಾಶೇವ್ ಮತ್ತು ಅವರ ತಂಡ ಸ್ವತಃ ಮೌಂಟ್ ಕೈಲಾಸಕ್ಕೆ ಹೋಗಿ ರಿಸರ್ಚ್ ಮಾಡ್ತಾರೆ. ಇವರು ಜಗತ್ತಿನಲ್ಲಿ ಯಾವುದೇ ವಿಸ್ಮಯ ಸ್ಥಳ ಆಗಿರಲಿ, ನಿಗೂಢ ಪ್ರದೇಶ ಆಗಿರಲಿ, ಇವರು ಅಲ್ಲಿಗೆ ಭೇಟಿ ಕೊಟ್ಟು ರಿಸರ್ಚ್ ನಡೆಸ್ತಾರೆ. ಈ ಮುಲ್ಡಾಶೇವ್ ವೃತ್ತಿಯಲ್ಲಿ ಡಾಕ್ಟರ್ ಮತ್ತು ರಿಸರ್ಚ್ ಎಕ್ಸ್ಪ್ಲೋರರ್. ತುಂಬಾ ಅಂದರೆ ತುಂಬಾ ಬ್ರಿಲಿಯಂಟ್ ಮನುಷ್ಯ. ಮುಲ್ಡಾಶೇವ್ ಅವರು ದೇವರನ್ನೇ ನಂಬದ ವ್ಯಕ್ತಿ. ಆದರೆ ಮೌಂಟ್ ಕೈಲಾಸ ಪರ್ವತದ ಮೇಲೆ ರಿಸರ್ಚ್ ಮಾಡಿ ದೇವರನ್ನು ಆರಾಧನೆ ಮಾಡಲು ಶುರು ಮಾಡ್ತಾರೆ. 1999ನೇ ಇಸ್ವಿಯಲ್ಲಿ ಈ ಡಾಕ್ಟರ್ RATT rat team ಜೊತೆ ಮೌಂಟ್ ಕೈಲಾಸಕ್ಕೆ ರಿಸರ್ಚ್ಗೆ ಬರ್ತಾರೆ. ರ್ಯಾಟ್ ಅಂದರೆ ರಷ್ಯನ್ ಅಡ್ವೆಂಚರ್ ಟ್ರಾವೆಲ್ ಟೀಮ್. ಈ ಮುಲ್ಡಾಶೇವ್ ಅವರು ಏನು ಹೇಳ್ತಾರಪ್ಪ ಅಂತಂದ್ರೆ, ಈ ಪರ್ವತವು ಟೊಳ್ಳಾಗಿರಬಹುದು ಎಂಬ ಸಿದ್ಧಾಂತವನ್ನೇ ಮಂಡಿಸ್ತಾರೆ. ಕೈಲಾಸ ಪರ್ವತವು ಈಜಿಪ್ಟಿನ ಪ್ರಾಚೀನ ಪಿರಮಿಡ್ಗಳಿಗೆ ಸಂಬಂಧಿಸಿದ ಅತಿದೊಡ್ಡ ಮಾನವ ನಿರ್ಮಿತ ಪಿರಮಿಡ್ ಆಗಿರಬಹುದು ಅಂತಲೂ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ತಮಗೆ ಆದ ಸಂಪೂರ್ಣ ಅನುಭವವನ್ನು ಮತ್ತು ನಿಜವಾದ ರಿಸರ್ಚ್ ಮಾಡಿದ ಚಿತ್ರಗಳನ್ನು ಸೇರಿಸಿ ಒಂದು ಪುಸ್ತಕ ಬರೆದಿದ್ದಾರೆ, Where Do We Come From Mount Kailash. ಈ ಪುಸ್ತಕ ಓದುತ್ತಾ ಇದ್ರೆ ಮೈಯೆಲ್ಲ ಒಂದು ಕ್ಷಣ ರೋಮಾಂಚನ ಆಗುತ್ತೆ. ನೀವು ಈ ಪುಸ್ತಕವನ್ನು ಓದಬೇಕು ಅಂತಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪರ್ಚೇಸ್ ಲಿಂಕ್ ಹಾಕಿರ್ತೇನೆ. ದಯವಿಟ್ಟು ಪುಸ್ತಕವನ್ನು ಪರ್ಚೇಸ್ ಮಾಡಿ. ಪುಸ್ತಕ ನಿಮ್ಮ ಮನೆಗೆ ಡೈರೆಕ್ಟ್ ಬರುತ್ತೆ. ನಂತರ ಪುಸ್ತಕವನ್ನು ಓದಿ ಎಂಜಾಯ್ ಮಾಡಿ. ಸ್ನೇಹಿತರೆ, ಡಾಕ್ಟರ್ ಮುಲ್ಡಾಶೇವ್ ಮತ್ತು ಅವರ ತಂಡ ಕೈಲಾಸ ಪರ್ವತದಲ್ಲಿ ಅಸಾಧಾರಣ ಮತ್ತು ಊಹೆಗೂ ನಿಲುಕದ ಸಂಗತಿಗಳನ್ನು ಎದುರಿಸ್ತಾರೆ. ಸ್ಥಳೀಯ ಟಿಬೆಟಿಯನ್ ಲಾಮಗಳು ಮತ್ತು ಸನ್ಯಾಸಿಗಳೊಂದಿಗಿನ ಸಂದರ್ಶನಗಳ ಮೂಲಕ ಸಾಕಷ್ಟು ನಿಗೂಢ ವಿಚಾರಗಳು ಹೊರಬರುತ್ತೆ. ಪ್ರಾಚೀನ ಗ್ರಂಥಗಳು ಕೈಲಾಸ ಪ್ರದೇಶದ ಕೆಳಗಿನ ಶಾಂಬಾಲ ಎಂಬ ಹೆಸರಿನ ನಗರದ ಅಸ್ತಿತ್ವವನ್ನು ಸೂಚಿಸುತ್ತದೆ. ಅಷ್ಟೇ ಅಲ್ಲದೆ ಇದು ದೇವರುಗಳ ನಗರ ಅಥವಾ ಮಾನವ ಜಾತಿಯ ಅತ್ಯಂತ ಮುಂದುವರೆದ ನಗರ ಎಂಬುದನ್ನು ಕೂಡ ಸೂಚಿಸುತ್ತದೆ. ಶಾಂಬಾಲ ನಗರಕ್ಕೆ ಮೌಂಟ್ ಕೈಲಾಸ ಪರ್ವತದಿಂದಲೇ ದಾರಿ ಸಿಗುತ್ತೆ. ಒಳ್ಳೆ ಹೃದಯವಂತರು ಮತ್ತು ಒಳ್ಳೆ ಮನಸ್ಸಿರುವವರು ಮಾತ್ರ ಶಾಂಬಾಲ ನಗರಕ್ಕೆ ಬದುಕಿದ್ದಾಗಲೇ ಹೋಗಬಹುದು ಅಂತ ಹೇಳ್ತಾರೆ. ಈ ಬೌದ್ಧ ಸನ್ಯಾಸಿಗಳು ಏನು ಹೇಳ್ತಾರೆ ಅಂತಂದ್ರೆ, 1996ನೇ ಇಸ್ವಿಯಲ್ಲಿ ಮೌಂಟ್ ಕೈಲಾಸದ ಪರ್ವತದ ಒಳಗೆ ಹೋಗ್ತಾ ಇರೋದನ್ನ ನಾವು ಕಣ್ಣಾರೆ ನೋಡಿದ್ದೇವೆ. ಖಂಡಿತವಾಗಿಯೂ ಆ ವ್ಯಕ್ತಿ ಶಾಂಬಾಲ ನಗರಕ್ಕೆ ಹೋಗಿದ್ದಾನೆ. ಕೈಲಾಸ ಪರ್ವತ ದೇವರುಗಳ ನಗರಕ್ಕೆ ದಾರಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಎಲ್ಲಾ ವಿಚಾರವನ್ನು ಪುಸ್ತಕದಲ್ಲಿ ಬರೆದಿದ್ದಾರೆ.
ಡಾಕ್ಟರ್ ಮತ್ತು ತನ್ನ ಸಹಚರರು ರಾತ್ರಿ ಮೌಂಟ್ ಕೈಲಾಸದ ಹತ್ತಿರ ಮಲಗಿದಾಗ ಪರ್ವತದಿಂದ ಕಲ್ಲುಗಳು ಬೀಳುವ ಶಬ್ದಗಳು ಕೂಡ ಕೇಳಿಸಿತು. ಕೈಲಾಸ ಪರ್ವತದೊಳಗೆ ಯಾವುದೋ ರೀತಿಯ ಒಂದು ಶಬ್ದಗಳು ಮತ್ತು ನಗರದಲ್ಲಿ ಕೇಳಿಬರುವ ಜನದಟ್ಟಣೆಯ ಶಬ್ದಗಳು ಕೂಡ ಕೇಳಿಸಿತು ಅಂತ ಹೇಳಿದ್ದಾರೆ. ಈ ಪುಸ್ತಕದಲ್ಲಿ ಬರೆದಿರುವ ಪ್ರಕಾರ ಡಾಕ್ಟರ್ ಮುಲ್ಡಾಶೇವ್ ಅವರು ಕೈಲಾಸ ಪರ್ವತವನ್ನು ಕೈಯಿಂದ ಮುಟ್ಟಿ ಅದರ ಪರೀಕ್ಷೆ ಮಾಡುವಾಗ ತಮ್ಮ ದೇಹದಲ್ಲಿ ಒಂದಿಷ್ಟು ಬದಲಾವಣೆಗಳು ಆಗಿತ್ತಂತೆ. ಕೆಲವೇ ಗಂಟೆಗಳಲ್ಲಿ ಉಗುರುಗಳು ಬೆಳೆಯಲು ಆರಂಭ ಆಯಿತು ಮತ್ತು ಕೂದಲು ಉದುರಲು ಶುರುವಾಯಿತು. ನಂತರ ನಾನು ಮತ್ತು ನನ್ನ ಸಹಚರರು ಹೆದರುಕೊಂಡು ಕೈಲಾಸ ಪರ್ವತದಿಂದ ಸ್ವಲ್ಪ ದೂರ ಓಡಿ ಬಂದೆವು. ಕೈಲಾಸ ಪರ್ವತ ಖಂಡಿತವಾಗಿಯೂ ತುಂಬಾ ಶಕ್ತಿಶಾಲಿ. ಕೈಲಾಸ ಪರ್ವತದಲ್ಲಿ ಖಂಡಿತವಾಗಿಯೂ ದೇವರು ನೆಲೆಸಿದ್ದಾರೆ, ಇಡೀ ಪ್ರಪಂಚವನ್ನು ಕಾಪಾಡುತ್ತಾ ಇದ್ದಾರೆ ಅಂತ ಮುಲ್ಡಾಶೇವ್ ಅವರು ಹೇಳ್ತಾರೆ. ಕೈಲಾಸ ಪರ್ವತಕ್ಕೆ ಏನಾದರೂ ಹಾನಿಯಾದರೆ ಭೂಮಂಡಲವೇ ಅಲುಗಾಡಿ ಹೋಗುತ್ತೆ. ಇಡೀ ಪ್ರಪಂಚಕ್ಕೆ ಅತಿ ದೊಡ್ಡ ಆಪತ್ತು ಬರೋದು ಕಟ್ಟಿಟ್ಟ ಬುತ್ತಿ ಅಂತ ರಿಸರ್ಚ್ ಅಲ್ಲಿ ತಿಳಿದು ಬಂದಿದೆ. ಸ್ನೇಹಿತರೆ, ನೂರಾರು ಪರ್ವತಗಳನ್ನು ಏರಿ ಸಾಹಸ ಮಾಡಿರುವ ಸೆರ್ಗಿಯಾ ಸಿಸ್ಟಾಕೋ ಇವರನ್ನು ಪರ್ವತದ ಮಹಾಪಿತ ಅಂತಾನೆ ಕರೀತಾರೆ. ಇವರು ಒಂದೇ ಪ್ರಯತ್ನದಲ್ಲಿ ಮೌಂಟ್ ಎವರೆಸ್ಟ್ ಕೂಡ ಹತ್ತಿದ್ದಾರೆ. ಮೌಂಟ್ ಕೈಲಾಸ ಪರ್ವತ ಒಂದು ಬಿಟ್ಟರೆ ಪ್ರಪಂಚದ ಎಲ್ಲಾ ಪರ್ವತವನ್ನು ಹತ್ತಿ ನುಂಗಿ ನೀರು ಕುಡಿದು ಬಿಟ್ಟಿದ್ದಾರೆ. ಆದರೆ ಮೌಂಟ್ ಕೈಲಾಸ ಹತ್ತೋಕೆ ಪ್ರಯತ್ನ ಪಟ್ಟಿದ್ದು ಬರೋಬ್ಬರಿ 10 ಸಲ. 10 ಸಲನೂ ಸೋತು ಹೋಗಿದ್ದಾರೆ. ಹತ್ತೋದಿರಲಿ, ಮೌಂಟ್ ಕೈಲಾಸ ಪರ್ವತವನ್ನು ನೆನೆಸಿಕೊಂಡ್ರೆ ಭಯ ಆಗುತ್ತೆ ಅಂತ ಹೇಳ್ತಾರೆ. ಕೈಲಾಸ ಪರ್ವತದಲ್ಲಿ ನಾನು ಏನೋ ಒಂದು ನೋಡಿದ್ದೇನೆ, ಅದು ನನಗೆ ಮಾತ್ರ ಗೊತ್ತು, ಯಾರಿಗೂ ಹೇಳೋಕೆ ಸಾಧ್ಯನೇ ಇಲ್ಲ. ಆದರೆ ಒಂದಂತೂ ಸತ್ಯ, ಭೂಮಿ ಇರುವ ತನಕ ಎಂದಿಗೂ ಮೌಂಟ್ ಕೈಲಾಸ ಪರ್ವತವನ್ನು ಹತ್ತೋಕೆ ಯಾರಿಂದಲೂ ಸಾಧ್ಯವೇ ಇಲ್ಲ ಅಂತಾರೆ. 1999ನೇ ಇಸ್ವಿಯಲ್ಲಿ ಚೈನಾ ಸರ್ಕಾರ ಖುದ್ದು ಇನಿಷಿಯೇಟಿವ್ ತಗೊಂಡು ಮೌಂಟ್ ಕೈಲಾಸ ಪರ್ವತಕ್ಕೆ ಆರ್ಕಿಯಾಲಜಿ ತಂಡವನ್ನು ಕಳಿಸುತ್ತೆ. ಮೌಂಟ್ ಕೈಲಾಸ ಪರ್ವತ ಹೋಗೋಕೆ ಮುಂಚೆ ಮೀಡಿಯಾದ ಮುಂದೆ ಏನು ಹೇಳ್ತಾರೆ ಅಂತಂದ್ರೆ, ಈ ಪರ್ವತದಲ್ಲಿ ಅದಿದೆ ಇದಿದೆ ಅಂತ ಗಾಳಿ ಸುದ್ದಿ ಇದೆ, ಆದರೆ ಅದು ಏನೂ ಇಲ್ಲ, ನಾವು ಪ್ರೂವ್ ಮಾಡಿ ತೋರಿಸ್ತೇವೆ ಅಂತಾರೆ. ಆದರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡಕ್ಕೆ ಏನಾಯ್ತಪ್ಪ ಅಂತಂದ್ರೆ, ಕೈಲಾಸ ಪರ್ವತಕ್ಕೆ ಪರೀಕ್ಷೆ ಮಾಡೋಕೆ ಹೋದವರು ಮತ್ತೆ ವಾಪಸ್ ಬರಲಿಲ್ಲ. ಪರೀಕ್ಷೆ ಮಾಡೋದಕ್ಕೆ ಹೋಗಿದ್ದ 5 ಜನ ಆರ್ಕಿಯಾಲಜಿ ಸಿಬ್ಬಂದಿಗಳಿಗೆ ಏನಾಯ್ತು, ಎಲ್ಲಿ ಹೋದ್ರು, ಚೈನಾ ದೇಶ ಈ ಕೇಸನ್ನು ಯಾಕೆ ಮುಚ್ಚಿ ಹಾಕಿದ್ರು, ಇಂದಿಗೂ ನಿಗೂಢವಾಗಿ ಉಳಿದಿದೆ. ಸ್ನೇಹಿತರೆ, ಇದೇ ಕೊನೆ. ನಂತರ ಚೈನಾ ಸರ್ಕಾರ ಕೈಲಾಸ ಪರ್ವತವನ್ನು ಹತ್ತೋದನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡುತ್ತೆ. ಚೈನಾ ಸರ್ಕಾರ ಇದ್ದಕ್ಕಿದ್ದ ಹಾಗೆ ಕೈಲಾಸ ಪರ್ವತವನ್ನು ಹತ್ತೋದಕ್ಕಾಗಲಿ ಮುಟ್ಟೋದಕ್ಕಾಗಲಿ ಬ್ಯಾನ್ ಮಾಡುತ್ತೆ ಅಂದ್ರೆ ಖಂಡಿತವಾಗಿಯೂ ಪರ್ವತದಲ್ಲಿ ಏನೋ ಇದೆ ಅಂತ ಅರ್ಥ. ಪರ್ವತದಲ್ಲಿ ಏನಿಲ್ಲ ಅಂದಿದ್ರೆ ಖಂಡಿತವಾಗಿಯೂ ಬ್ಯಾನ್ ಮಾಡ್ತಾ ಇರಲಿಲ್ಲ. ಕೈಲಾಸ ಪರ್ವತದ ಬಗ್ಗೆ ಏನ್ ಕೇಳಿದ್ರು ಚೈನಾ ಸರ್ಕಾರ ಗಪ್ಪು ಚುಪ್. ಕೈಲಾಸ ಪರ್ವತ ಮುಗಿದ ಅಧ್ಯಾಯ. ಯಾರೂ ಕೂಡ ಪ್ರಶ್ನೆ ಕೇಳೋ ಹಾಗಿಲ್ಲ, ಉತ್ತರ ಕೊಡೋಕೆ ಆಗಲ್ಲ. It's a closed chapter ಅಂತಾರೆ. ಕೈಲಾಸದ ಮೇಲೆ ನಡೆದ ರಿಸರ್ಚ್ಗಳು, ವಾದ ವಿವಾದಗಳು, ಅಧ್ಯಯನಗಳು, ಮೌಂಟ್ ಕೈಲಾಸದ ಮೇಲೆ ಏನೇನು ಸುದ್ದಿಗಳು ನೀವು ನೋಡ್ತಾ ಇರ್ತೀರಲ್ವಾ, ಎಲ್ಲವೂ 24 ವರ್ಷಗಳ ಹಿಂದಿನದ್ದು. ಯಾಕಪ್ಪ ಅಂದರೆ ನಾನು ಈ ಮುಂಚೆ ಹೇಳಿದ ಹಾಗೆ 2001ನೇ ಇಸ್ವಿಯಿಂದಲೇ ಚೈನಾ ಗೌರ್ಮೆಂಟ್ ಮೌಂಟ್ ಕೈಲಾಸ ಪರ್ವತದ ಮೇಲೆ ರಿಸರ್ಚ್ ಮತ್ತು ಟ್ರೆಕ್ಕಿಂಗ್ ಸಂಪೂರ್ಣವಾಗಿ ಬ್ಯಾನ್ ಮಾಡಿದ್ದಾರೆ. ನಿಜವಾಗಿಯೂ ಹೇಳಬೇಕಂತಂದರೆ it's a closed chapter.
ಆದರೆ ಭಾರತ ದೇಶ ಮನಸ್ಸು ಮಾಡಿದರೆ ಕೈಲಾಸ ಪರ್ವತದ ಚಾಪ್ಟರ್ ಓಪನ್ ಆಗುತ್ತೆ, ರಿಸರ್ಚ್ಗಳು ಕಂಟಿನ್ಯೂ ಆಗುತ್ತೆ. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಭಾರತ ದೇಶದ ಈಗಿನ ಸರ್ಕಾರ ಕೂಡ ಇದ್ರ ಬಗ್ಗೆ ಮಾತನಾಡ್ತಿಲ್ಲ, ಸುಮ್ಮನೆ ಇದೆ. ಭಾರತ ದೇಶದ ಸರ್ಕಾರ ಚೈನಾ ಜೊತೆ ಒಪ್ಪಂದ ಮಾಡಿಕೊಂಡು ಮೌಂಟ್ ಕೈಲಾಸದ ಮೇಲೆ ರಿಸರ್ಚ್ ನಡೆಸೋದು ಉತ್ತಮ ಅಂತ ನನ್ನ ಅಭಿಪ್ರಾಯ. ಯಾಕಪ್ಪ ಅಂತಂದ್ರೆ ಭಾರತೀಯರ ಕೈಲಾಸ ಪರ್ವತ ಕೈ ಬಿಡಬಾರದು ಅಂತ ನನ್ನ ಅಭಿಪ್ರಾಯ. 2020ನೇ ಇಸವಿಯಲ್ಲಿ ಜಪಾನ್ ದೇಶದ ಪರ್ವತ ಏರುವ ಪಿತಾಮಹ ಅಂತ ಫೇಮಸ್ ಆಗಿರುವ ಹಿಟಾಮ್ಯಾನ್ ಮೌಂಟ್ ಕೈಲಾಸ ಹತ್ತಲು ಪ್ರಯತ್ನ ಪಡ್ತಾರೆ. ನಂತರ ಈತನನ್ನು ಚೈನಾ ಗೌರ್ಮೆಂಟ್ ಅರೆಸ್ಟ್ ಮಾಡುತ್ತೆ. 6 ತಿಂಗಳ ನಂತರ ರಿಲೀಸ್ ಕೂಡ ಮಾಡುತ್ತೆ. ಈ ಹಿಟಾಮ್ಯಾನ್ ಒಂದು ಹೇಳಿಕೆ ಕೊಡ್ತಾರೆ. ಮೌಂಟ್ ಕೈಲಾಸವನ್ನು ನೋಡಿದಾಗ ನಾನು ಶಾಂಬಾಲ ನಗರವನ್ನು ಕಣ್ಣಾರೆ ನೋಡಿದ್ದೇನೆ. ಶಾಂಬಾಲ ನಗರದಲ್ಲಿ ಬಾಗಿಲು ಕೂಡ ಕಂಡು ಬಂದಿದೆ. ದಯವಿಟ್ಟು ನನಗೆ ಮತ್ತೊಂದು ಅವಕಾಶ ಕೊಡಿ, ನಾನು ಪ್ರೂವ್ ಮಾಡಿ ತೋರಿಸುತ್ತೇನೆ ಅಂತಾನೆ. ಹೇಳಿಕೆ ಕೊಟ್ಟ ಕೆಲವೇ ಗಂಟೆಗಳಲ್ಲಿ ಜಪಾನ್ ದೇಶದ ನಡು ರಸ್ತೆಯಲ್ಲಿ ಈತ ಹೆಣವಾಗ್ತಾನೆ. ಸ್ನೇಹಿತರೆ, ಒಂದಂತೂ ಸತ್ಯ, ಕಾಣದ ಕೈಗಳು ಕೈಲಾಸ ಪರ್ವತದ ವಿರುದ್ಧ ಖಂಡಿತವಾಗಿಯೂ ಷಡ್ಯಂತ್ರ ಮಾಡ್ತಾನೆ ಇದ್ದಾರೆ. ಪ್ರಪಂಚದ ಎದುರು ಕೈಲಾಸ ಪರ್ವತವನ್ನು ಮುಚ್ಚಿ ಹಾಕುವ ಪ್ರಯತ್ನ ಕೂಡ ನಡೀತಾ ಇದೆ. ಆದಷ್ಟು ಬೇಗ ಇದಕ್ಕೆಲ್ಲ ಕಡಿವಾಣ ಹಾಕಿದರೆ ಖಂಡಿತವಾಗಿಯೂ ಉತ್ತಮ. ಸ್ನೇಹಿತರೆ, ಕೈಲಾಸ ಪರ್ವತದಲ್ಲಿ ಇರುವ ಶಂಬಾಲ ನಗರದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.